ಸಿನು ಆರ್ ಸಿ ವಿಜಯೋತ್ಸವದಲ್ಲಿ ಕಾಲ್ ತುಳಿತದ ಪ್ರಕರಣದಲ್ಲಿ ಕಮಿಷನರ್ ದಯಾನಂದ್ ಅವರನ್ನ ಅಮಾನತು ಮಾಡಲಾಗಿದೆ ಕಲಬುರಗಿಯಲ್ಲಿ ಪ್ರಿಯಾಂಕರ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ ಈ ವಿಚಾರವಾಗಿ ಈ ಹಿಂದೆ ಎರಡು ದಿನ ಬಿಟ್ಟು ವಿಜಯೋತ್ಸವವನ್ನು ಮಾಡಲಾಗಿತ್ತು ಆದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಂಭ್ರಮಾಚರಣೆ ಸಿದ್ಧ ಮಾಡಿತ್ತು ಬಂದೋಬಸ್ತ್ ನಿರಾಕರಣೆ ಮಾಡಿರುವ ದಾಖಲೆಗಳು ಸಹ ಇವೆ ನಿರೀಕ್ಷೆ ಮೀರಿ ಮೂರು ಲಕ್ಷಕ್ಕೂ ಅಧಿಕ ಜನ ಸೇರಿದ್ದಾರೆ ಎಲ್ಲ ಜವಾಬ್ದಾರಿಯನ್ನ ಸಿ ಎಂ ಡಿ ಸಿ ಹಾಗೂ ಗೃಹ ಸಚಿವರು ಹೊತ್ತಿದ್ದಾರೆ ಇದು ಉದ್ದೇಶ ಪೂರ್ವಕವಾದ ಲೋಪವಲ್ಲ ಹೀಗಾಗಿ ಲೋಪಗಳನ್ನ ಗಮನಿಸಿ ಅಮಾನತನ್ನ ಮಾಡಲಾಗಿದೆ ವಿಧಾನಸೌಧದ ಮುಂದೆ ಆರ್ ಸಿ ಆಟಗಾರರಿಗೆ ಸನ್ಮಾನ ಪ್ರಕರಣದಲ್ಲಿ ಆಟೋಗ್ರಾಫ್ ಫೋಟೋಗ್ರಾಫ್ಗಾಗಿ ನಾವು ಸನ್ಮಾನ ಮಾಡಿಲ್ಲ ಆಟೋಗ್ರಾಫ್ ಫೋಟೋಗ್ರಾಫ್ ಹುಚ್ಚು ಮೋದಿ ಅವರಿಗಿದೆ ಆಯ್ತು ನಾವು ರಾಜೀನಾಮೆ ಕೊಡೋಣ ಎಲ್ಲದಕ್ಕೂ ಒಂದೇ ಮಾನದಂಡ ಇಡೋಣ ಪೆಹಲ್ಗಾಮ್ ನಿಂದ ಹಿಡಿದು ಕುಂಭಮೇಳದವರೆಗೆ ಒಂದೇ ಮಾನದಂಡವನ್ನ ಇಡಿ ಭಯೋತ್ಪಾದಕರು ಇಪ್ಪತ್ತಾರು ಜನರನ್ನ ಬಲಿ ಪಡೆದುಕೊಂಡ್ರು ಆ ಭಯೋತ್ಪಾದಕರು ಎಲ್ಲಿದ್ದಾರೆ ಅನ್ನೋದು ಗೊತ್ತೇ ಇಲ್ಲ ಯಾರಾದ್ರೂ ಒಬ್ರನ್ನ ಅಮಿತ್ ಶಾ ರಾಜೀನಾಮೆ ಕೇಳಿದ್ರ ಆ ಯೋಗಿ ಆದಿತ್ಯನಾಥ್ ಏನ್ ಮಾಡಿದ್ರು ರಾಜೀನಾಮೆ ಮಾನದಂಡ ಇದ್ರೆ ಎಲ್ರಿಗೂ ಒಂದೇ ಮಾನದಂಡ ಇರಲಿ ಅಲ್ಲಿ ಸಾವಾದ್ರೆ ಅದು ಭಕ್ತರ ತಪ್ಪು ಇಲ್ಲಿ ಸಾವಾದ್ರೆ ಅದು ಸರ್ಕಾರದ ತಪ್ಪ ಅಂತ ಏನು ಬಿಜೆಪಿಗರ ವಿರುದ್ಧ ಪ್ರಿಯಾಂಕರ್ಗೆ ವಾಗ್ದಾಳಿಯನ್ನು ನಡೆಸಿದ್ದಾರೆ ಹಾಗಾದ್ರೆ ಪ್ರಿಯಾಂಕರ್ಗೆ ಏನ್ ಹೇಳಿದ್ದಾರೆ ಕ್ವಿಕ್ ಆಗಿ ಬರೋಣ ಸ್ಪಷ್ಟವಾಗಿ ವಿಜಯೋತ್ಸವದ ಘಟನೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಸ್ಪಷ್ಟನೆಯನ್ನು ನೀಡಿದ್ದಾರೆ ಈ ಘಟನೆ ಆಗಬಾರ್ದಾಗಿತ್ತು ಅಂತ ವಿಷಾದ ಕೂಡ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ ನಾವು ನಮ್ಮ ಕೈಲಿ ಏನೇನಾಯಿತು ನಾವು ಮಾಡಿದ್ದೇವೆ ತಾವು ಗೊತ್ತಿರೋ ಹಾಗೆ ಹದಿನೈದು ವರ್ಷ ಆದಮೇಲೆ ಮೊದಲನೇ ಬಾರಿಗೆ ಈ ಪಂದ್ಯವನ್ನು ಗೆದ್ದಿದ್ದೆ ಜನರ ನಿರೀಕ್ಷೆ ತಕ್ಕಂಗೆ ನಮ್ಮ ಆರ್ ಸಿ ಬಿ ತಂಡದವರ ಅಡಿ ಒಂದು ಹೆಮ್ಮೆಯನ್ನು ಗಳಿಸಿದರು ಮುಂಚೆಲ್ಲ ಏನಾಗ್ತಾ ಇತ್ತು ಒಂದು ಎರಡು ದಿನ ಗ್ಯಾಪ್ ಕೊಟ್ಟು ವಿಜೇತರು ಬಂದ ಆ ನಗರಕ್ಕೆ ಬರ್ತಾ ಇದ್ರು ಆದರೆ ಮೊದಲೇ ಬಾರಿಗೆ ಏನು ಕಪ್ ಗೆದ್ದಿ ಇಪ್ಪತ್ನಾಲ್ಕು ತಾಸು ಒಳಗಡೆನೆ ಆ ನಗರಕ್ಕೆ ಬಂದಿರೋದು ಮೊದಲನೇ ಬಾರಿ ಅಲ್ಲಿ ಜನರಲಿ ಒನ್ ಆರ್ ಟು ಡೇಸ್ ಗ್ಯಾಪ್ ಕೇಳ್ತಾರೆ ಆಮೇಲೆ ಬಹಳ ಸ್ಪಷ್ಟವಾಗಿ ನಮ್ಮ ಗೃಹ ಇಲಾಖೆಯಿಂದ ಏನೇನು ಅವರಿಗೆ ಪರ್ಮಿಷನ್ ಬೇಕಾಗಿತ್ತು ಅದನ್ನು ಕೂಡ ಕೊಟ್ಟಿದ್ದಾರೆ ಎಲ್ಲಿ ನಮಗೆ ಆ ಬಂದೋಬಸ್ತಿಗೆ ಕಷ್ಟ ಆಗುತ್ತೆ ಅದು ಕೂಡ ಬಹಳ ಸ್ಪಷ್ಟವಾಗಿ ನಿರಾಕರಣೆ ಕೂಡ ಮಾಡಿರೋ ದಾಖಲೆಗಳು ಇವೆ ನಾವು ಯಾವುದೇ ರೀತಿಯಾದಂಥ ನಿರ್ಲಕ್ಷ್ಯ ತೋರಿಸ್ಬೇಕಾಗ್ತಿರ್ ಏಕಾಏಕಿ ಮೂರುವರೆ ಲಕ್ಷ ನಾಲ್ಕು ಲಕ್ಷ ಜನ ಬಂದಾಗ ನಮ್ಮ ನಿರೀಕ್ಷೆ ಮೀರಿ ಜನರು ಬಂದಾಗ ಸ್ವಲ್ಪ ಲೋಪಗಳಾಗಿದೆ ಅದರಲ್ಲಿ ಯಾವುದೇ ರೀತಿಯ ನಾವು ಡಿಪೆಂಡ್ ಮಾಡೋಕ್ಕೂ ಹೋಗ್ತಾ ಇದೆ ನಾವು ಒಂದು ಜವಾಬ್ದಾರಿ ಅಂತ ಸರ್ಕಾರ ಇದ್ದೇವೆ ಜವಾಬ್ದಾರಿಯನ್ನು ಆಗಲೇ ಮಾನ್ಯ ಮುಖ್ಯಮಂತ್ರಿಗಳನ್ನ ತಗೊಂಡಿದ್ದಾರೆ ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ತಗೊಂಡಿದ್ದಾರೆ ನಮ್ಮ ಕೈಲಾದಷ್ಟು ಕೂಡ ನಾವು ಮಾಡಿದ್ದೇವೆ ಆ್ಯಂಡ್ ವಿಯರ್ ಅಕೌಂಟೇಬಲ್ ನಾವೇನು ನಮ್ಮ ಜವಾಬ್ದಾರಿಯಿಂದ ಜಾರಕಂತನೂ ಇಲ್ಲ ಬೇರೆ ರಾಜ್ಯಗಳಲ್ಲಿ ಇಂಥ ಘಟನೆಗಳು ನಡೆದಾಗ ಅಲ್ಲಿನ ಸರ್ಕಾರ ಏನು ಮಾಡಿದೆ ಮತ್ತು ನಮ್ಮ ಸರ್ಕಾರ ಏನು ಮಾಡಿದೆ ದಯವಿಟ್ಟು ಹೋಲಿಕೆ ಮಾಡಿ ಜವಾಬ್ದಾರಿಯನ್ನು ಹೊತ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿ ಏನೇನಾಗಿದೆ ಅಂತ ಹೇಳಿ ಸಂಪೂರ್ಣ ಏನು ಟ್ರಾನ್ಸ್ಪರೆಂಟ್ ಆಗಿ ಕ್ಯಾಶುಯಲ್ಟೀಸ್ ಎಷ್ಟಾಗಿದೆ ಎಲ್ಲಿದ್ದಾರೆ ಹೇಗಿದ್ದಾರೆ ಮೀಡಿಯಾಗೆ ಯಾವುದೇ ರೀತಿಯಾದಂಥ ಕಡಿವಾಣ ಹಾಕ್ಲಾರ್ದಂಗೆ ನಾವು ಟ್ರಾನ್ಸ್ಪರೆಂಟ್ ಆಗಿ ನಾವು ಮಾಡಿದ್ದೆ ನಾನು ಯಾಕಿದ್ದು ಹೇಳ್ತಾ ಇದ್ದೀನಿ ಅಂದರೆ ಬೇರೆ ಸರ್ಕಾರಕ್ಕೆ ಹೋಲಿಸಿ ನೋಡಿ ಅಂದರೆ ನಾವು ವಿ ಹವ್ ಟೇಕನ್ ರೆಸ್ಪಾನ್ಸಿಬಿಲಿಟಿ ವಿನ್ ಅಪ್ ರೆಸ್ಪಾನ್ಸಿಬಿಲಿಟಿ ಕಾರ್ಯಕ್ರಮ ನೋಡಿ ನಾನು ಒಂದು ನಿಮಿಷ ಇರಿ ನನಗೆ ಗೊತ್ತಾಗಿದ್ದು ಆರು ಆರು ನಾನು ಮೀಟಿಂಗ್ಗಳಲ್ಲಿದ್ದೆ ನನಗೆ ಗೊತ್ತಿರಲಿಲ್ಲ ನಾನ್ ಜಸ್ಟ್ ಒನ್ ಫೈವ್ ಹಂಡ್ರೆಡ್ ಮೀಟರ್ಸ್ ಅವೇ ನಮ್ ರೈಲ್ವೆ ಪ್ಯಾರ್ಲ್ ಸಾರಿ ಒಂದ್ ಫೈವ್ ತ್ರೀ ಕಿಲೋಮೀಟರ್ ರೈಲ್ವೆ ಪ್ಯಾರ್ಲ್ ರೋಡ್ ಅವ್ರ ನಾಲ್ಕು ಗಂಟೆಗೆ ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸರ್ಕಾರ ಗೊತ್ತಾಗಿಲ್ಲ ಅಷ್ಟ್ ಜನ ಸಾಗರ ಮೊಬೈಲ್ ಚೇಮ್ ಆಗ್ತದೆ ನಿಮ್ದಂತೂ ಗೊತ್ತಿಲ್ಲ ಮಾಹಿತಿ ಅವ್ರೂಸ್ ನೀವೇ ಹೇಳ್ರಿ ಇಲ್ಲ ಹತ್ ಸಾವಿರ ಜನ ನಮ್ದು ಫಂಕ್ಷನ್ ನಡೆದಾಗ ನಿಮ್ ಮೊಬೈಲ್ಗಳು ನೀವೇ ಕಾರ್ಯಕ್ರಮ ಈಗ ಪ್ರವೀಣ್ ಅವರೇ ನನ್ನ ಹತ್ರ ಇರೋ ಮಾಹಿತಿ ಎಲ್ಲಾನು ಸಂಪೂರ್ಣವಾಗಿ ಇಲ್ಲಿ ಇಟ್ಟಿದ್ದೇನೆ ಇದಕ್ಕಿಂತ ಮೀನ್ಸ್ ನಾನು ಏನು ಹೇಳ್ಬೇಕಂತ ಹೇಳ್ರಿ ಅದನ್ನ ಹೇಳ್ಬಿಟ್ಟು ನೋಡಿ ಆ ವೆರಿ ನಿನ್ನೆ ಇರ್ಬೇಕು ನಾನಲ್ಲ ಸರ್ಕಾರದ ಎಲ್ಲ ಜನರು ಕೂಡ ಹೇಳಿರೋದು ವಿ ಆರ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಲೋಪ ಆಗಿದೆ ವಿ ಓನ್ ರೆಸ್ಪಾನ್ಸಿಬಿಲಿಟಿ ವಿ ವಿ ಟೇ ಕರೆಕ್ಟಿವ್ ಮೆಸರ್ಸ್ ಅಂತಾನೆ ಹೇಳ್ತಾರೆ ಎಚ್ ಎಮ್ ಅವರು ಅವ್ರು ಮಾಡೋಣ ಸರಿ ಇಲ್ಲ ಅಂತ ಯಾಕೆ ಮಾಡ್ಬೇಕು ಸರ್ ಸತಿ ಕೈಯ್ಯಲ್ಲ ಬೇರೆ ಬರಲಿ ಈಗ ಮ್ಯಾಜಿಸ್ಟ್ರೇಟರ್ ರಿಕ್ವೈರಿ ಕೂಡ್ಸಿದೀವಿ

ಅದು ಮಾಡಿಲ್ಲ ಊರು ಮಸಾಲೆ ಚೆನ್ನಾಗಿ ಜನಾರ್ದನ್ ನೋಡ್ಲಿಕ್ಕೆ ಹೋಗ್ತಾರೆ ಸಿ ಎಂ ಸಿ ನಿಮ್ಗೆ ಅನಿಸುತ್ತಾ ಸರ್ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಮೊಮ್ಮಗ ಜೊತೆ ಹೋಗಿದೆ ಅಂತ ಅವರೇ ಹೇಳ್ತಾ ಇದ್ರು ಸರ್ ಅದು ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ ಬಿ ಜೆ ಪಿ ಅವರು ಎಲ್ಲದರಲ್ಲೂ ಮಸಾಲೆ ಹಾಕೋದ್ರಲ್ಲಿ ನಿಪ್ಕೊಂಡಿದ್ದಾರೆ ಇವರೆಲ್ಲ ಏನು ಮಾಡ್ತಾ ಇದ್ರು ಸಿ ಅನ್ನೆಸೆಸರಿ ಎಲ್ಲದನ್ನು ಪೊಲಿಟೈಸೈಸ್ ಮಾಡಬೇಕು ಅಂದರೆ ನಾವು ಮಾಡ್ಬೋದು ಆದರೆ ನೌ ಇಸ್ ನಾಟ್ ದ ಟೈಮ್ ಒಂದು ನಾವು ನೆಡ್ದಂಗೆ ನಾವು ಒಂದು ಜವಾಬ್ದಾರಿ ಸ್ಥಾನಮಾನ ಇದ್ದಾಗ ಅವ್ರಿಗೆ ಮೆಚುರಿಟಿ ಇಲ್ಲ ಅಂದ್ರೆ ಅವಾಗ ಮಾಹಿತಿ ಇರ್ಲಿಲ್ಲ ಈಗ ಅಕಸ್ಮಾತ್ ಜನಾನಂದ ಇರ್ಲಿಲ್ಲ ಅಂತ ಹೇಳಿ ಬಿಟ್ಕೊಳ್ಳಿ ಸಾಹೇಬರು ಮನೇಲಿ ಇದ್ರ ಅಂತ ಹೇಳಿ ಅವಾಗ ಮನೆಯಲ್ಲೇ ಆರಾಮಾಗಿದ್ರಪ್ಪ ಅಂತ ಹೇಳ್ತಾರೆ ಈಗ ಮನೆಯಲ್ಲಿ ಇರ್ಲಿಲ್ಲ ಆಫೀಸ್ ನಲ್ಲಿ ಕಚೇರಿ ಎ ಸಿ ಕಚೇರಿ ಇಲ್ಲದಿದ್ರು ವಿಧಾನಸೌಧದಲ್ಲಿ ಮಾಹಿತಿ ಇದ್ದಿದ್ರೆ ಅಷ್ಟು ಗಾಂಭೀರ್ಯತೆ ಇಂತ ಹಿರಿಯ ಒಳಗಡೆ ಹೋಗಿ ಕೊಟ್ಟು ಮುತ್ಕೊಂಡು ಹದಿನೈದು ನಿಮಿಷ ಅದನ್ನು ಕೂಡ ನಿನ್ನೆ ಡಿ ಸಿ ಎಂ ಅವ್ರು ಹೇಳಿದ್ದಾರೆ ಅದೇನಾಗ್ತಾ ಇತ್ತು ಹೊರಗಡೆ ನಮ್ಗೆ ಗೊತ್ತಿಲ್ಲ ಅವ್ರು ಅವಾಗ ಏನ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂದ್ರೆ ಸರ್ ಜನ ಬಹಳ ಆಗ್ತಾ ಇದಾರೆ

ತನಿಖೆಯಲ್ಲಿ ಏನೇನು ಬರ್ತದೆ ಯಾ ಯಾರದೇ ಇರಲಿ ಅದು ಪೊಲಿಟಿಕಲ್ ಕ್ಲಾಸ್ ಇರಲಿ ಎಕ್ಸಿಕ್ಯೂಟಿವ್ ಕ್ಲಾಸ್ ಇಲ್ಲಿ ಖಾಸಗಿ ವ್ಯಕ್ತಿಗಳಿರಲಿ ನಾಟ್ ಸ್ಪೇರ್ ಅಂತ ಹೇಳಿದ್ದಾರೆ ಸರ್ ಯಾ ಯಾವುದೇ ಸರ್ಕಾರಕ್ಕೆ ಹೆಮ್ಮೆ ವಿಷಯ ಅಲ್ಲ ಈ ಯುವಕರು ಸರ್ತಿ ಏನು ಮೂವತ್ತು ವರ್ಷ ಒಬ್ಬ ಮತ್ತೆ ಎಂಟು ಹದಿನಾಲ್ಕು ಇಪ್ಪತ್ತೊಂದು ಇದ್ರ ಬಗ್ಗೆ ಏನು ಡಿಫೆಂಡ್ ಮಾಡೋದಿದೆ ತಪ್ಪು ಲೋಪ ಆಗಿದೆ ಅಂತ ನಾವು ಉತ್ಕೊಂಡು ನಾವು ಕರೆಕ್ಟ್ ಮೆಸೇಜ್ ಬಿಜೆಪಿ ಬಿಜೆಪಿಯವರೇ ಸನ್ಮಾನ ಮಾಡುವಂತ ಹೇಳ್ತಾರೆ ಮಾಡಿದ್ರೆ ಒಂದು ಪ್ರಾಬ್ಲಮ್ ಮಾಡಿಲ್ಲ ಅಂದ್ರೆ ಇದು ಒಂದು ಪ್ರಾಬ್ಲಮ್ ಅವ್ರಿಗೆ ಬೇಕಾಗಿರೋದನ್ನ ಏನು ಅವರಿಗೆ ಬರೀ ರಾಜಕೀಯ ಮಾಡಬೇಕಾಗಿದೆ ಅಷ್ಟೇ ಸನ್ಮಾನ ಮಾಡಿ ತಪ್ಪ ಅಲ್ಲ ಅದೇ ನಿಮ್ಮಲ್ಲಿ ಎರಡು ಕಡೆ ಬಂದೋಬಸ್ತ್ ಕಲ್ಪಿಸೋ ವ್ಯವಸ್ಥೆ ಇತ್ತು ಅಂದ್ರೆ ನಾಲ್ಕು ಕಡೆ ಮಾಡಿದ್ರೆ ಸರಿನೇ ಇಲ್ಲ ನಿಮ್ಮಲ್ಲಿ ಬಂದೋಬಸ್ತ್ ಇಲ್ಲ ಅಂದಾಗ ಒಂದೇ ಕಡೆ ಬಂದಿವಿ ನಾವು ಇಂಥ ಪ್ರೋಗ್ರಾಮ್ ಮ್ಯಾನೇ ಟೂರಿಸಂ ರಿಜಿಸ್ಟರ್ ಇದ್ದಾಗ ವಿಧಾನಸೌಧವನ್ನು ಪುಜಿಕಿಗೆ ಓಪನ್ ಮಾಡಿ ಅವಾಗ ಸೊ ಇಲ್ಲಿ ಇರ್ಬೋದು ರಿಟೈರ್ ಇದು ಏನೋ ನಿಮ್ಮ ಕಬಲ್ ಪಾರ್ಕ್ ಏರಿಯಾದಾಗ ಬಂದೋಬಸ್ತ್ ಇತ್ತು ಈ ಸರಿಮೇ ಇತ್ತು ಬಟ್ ಅವಾಗ ಫುಟ್ಫಾಲ್ ಎಷ್ಟಿತ್ತು ಓನ್ಲಿ ಒನ್ ಪಾಯಿಂಟ್ ಟೂ ಲ್ಯಾಕ್ಸ್ ಏನೋ ಇದನ್ನು ಐದಾರು ವರ್ಷದ ಹಿಂದೆ ಹೇಳ್ತಾರೆ ಈ ಸರಿ ಅದು ಮೂರುವರೆ ನಾಲ್ಕು ಲಕ್ಷ ಬಂದಾಗ ನೀವು ನೋಡ್ತಾ ಇದ್ರಿ ಕಲಬುರ್ಗಿ ಅಂತಲ್ಲೇ ನಾಲ್ಕು ಗಂಟೆವರೆಗೂ ಬೆಳಗಿನವರೆಗೂ ವಿಜಯೋತ್ಸವ ಆಗಿದೆ ಅಂದ್ರೆ ಬೆಂಗಳೂರಿನಲ್ಲಿ ಸಹಜವಾಗಿ ಜನ ಬರ್ತದೆ ಅದನ್ನ ಊಹೆ ಮಾಡಿಕೊಳ್ಳುವಲ್ಲೇ ಸರ್ಕಾರ ನೋಡ್ಕೊಂಡಿದ್ದಾರೆ ಈಗ ಅದ್ರದ್ದು ಏನಾದ್ರೂ ಅನಾಹುತ ಆಗಿದ್ರೆ ಅದನ್ನು ನಮ್ಮಲ್ಲೇ ಬರ್ತಾರೆ ಹೇಳ್ತಾರೆ ಸರ್ಕಾರ ನಡೆಸೋರಿಗೆ ಎಷ್ಟು ಗಂಭೀರತೆ ಇರಲ್ವಾ ಏನ್ ಆರ್ ಸಿ ಬಿ ಅವರಿಗೆ ಕರೆದ್ರೆ ಬರೋದಿಲ್ವಾ ಅವರು ಆಟೋಗ್ರಾಫ್ ಫೋಟೋಗ್ರಾಫ್ ಈಗ ನಾವೇ ಟೂರಿಸಂ ಮಿನಿಸ್ಟರ್ ಇದ್ದಾಗ ಜಂಗಲ್ ಲಾಜಸ್ ಇದೇ ಆರ್ ಸಿ ಬಿ ಸ್ಪಾನ್ಸರ್ ಮಾಡಿದಾಗ ಎಲ್ಲರೂ ಬಂದು ಬೆಂಗಳೂರು ಬಗ್ಗೆ ಜಂಗಲ್ ಲಾಜಸ್ ಬಗ್ಗೆ ಕರ್ನಾಟಕದ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಹೋಗಿದ್ದಾರೆ

ತನಿಖೆ ನಡೆಸಬೇಕಂತ ಇದ್ದರು ತಾವೆಲ್ಲರೂ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ನಡೀತಾ ಇದೆ ಅದರಲ್ಲಿ ನೀವು ಕೇಳ್ತಾ ಇರೋದ ಎಲ್ಲ ಅಂಶಗಳನ್ನು ಹೊರಗೆ ಬರ್ತದೆ ಯಾರಿಗೂ ಕೂಡ ಸ್ಪೇರ್ ಮಾಡ ಏನು ನಮ್ಮ ಇಂಟೆನ್ಷನ್ ಇಲ್ಲ ಮೂರ್ ಮೂರನೇದು ನೀವೇನು ಹೇಳ್ತಾ ಇರೋ ಈಗ ನೀವು ಅಲ್ಲಿ ಕೆಳಗಡೆ ಕೆಳಮಟ್ಟದ ಅಧಿಕಾರಿಗಳು ಹೀಗೆಲ್ಲ ಪರ್ಮಿಷನ್ ಕೊಟ್ಟ ಡಿಲೈ ಮಾಡಿದ್ರೆ ಅದು ಗಮ್ ತರಬೇಕಾಗಿತ್ತು ಯಾರನ್ನು ಈಗ ಒಂದು ಬಂದೋಬಸ್ತ್ ಮಾಡಬೇಕಾದಾಗ

ಮೆಟ್ರೋನಲ್ಲಿ ಯಾವ್ದು ಮೊನ್ನೆ ದಿನ ಒಂಬತ್ತು ಲಕ್ಷ ಅರವತ್ತಾರು ಸಾವಿರ ಜನ ಬಂದಿದ್ದಾರೆ ಇತಿಹಾಸದಲ್ಲಿ ಅಷ್ಟು ಜನ ಮೆಟ್ರೋನಲ್ಲಿ ಪ್ರಯಾಣ ಮಾಡಿಲ್ಲ ಆ ಮೂರ್ನಾಲ್ಕು ತಾಸಿನಲ್ಲಿ ಎರಡೂವರೆ ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ ನಿಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದೆ ಹೆಂಗೆ ಅವರೆಲ್ಲ ಜಿಗಿತಾ ಇದ್ರು ಎರಡು ತಾಸು ಮೆಟ್ರೋ ಬಂದ್ ಮಾಡಿದ್ರು ಕೂಡ ಇಡೀ ಇದು ಲೈಕ್ ಐ ಸೆಲ್ ಇಟ್ ವಾಸ್ ಅನ್ಎಕ್ಸ್ಪೆಕ್ಟೆಡ್

ಅವರೆಲ್ಲರೂ ಕೂಡ ಅಭಿಮಾನಿಗಳಿಗೆ ಬನ್ನಿ ಅದು ಇದು ಮಾಡಿ ಅಂತ ಹೇಳಿದ್ದಾರೆ ಮೂವತ್ತೈದು ಸಾವಿರ ಸ್ಟೇಡಿಯಂನಲ್ಲಿ ನಾವು ಹೀಗೆ ನಾವು ಕಳಿಸಿದಾಗ ಆಟೋಮ್ಯಾಟಿಕ್ ಆಗಿ ಜನರ ಹೆಂಚಾಗಿ ಬಂದೇ ಬರ್ತಾರಲ್ಲ ಈಗ ಕೆ ಎಸ್ ಸಿ ಎ ನೀವು ಎಷ್ಟೋ ಇದೇನು ಮೊದಲೇ ಸರಿ ಕೆ ಎಸ್ ಸಿ ಇವೆಂಟ್ ಆಗ್ತಾ ಇಲ್ಲ ಆದರೆ ಇವು ಈ ಸರಿ ಏನಾಯಿತು ಅನ್ನೇ ಹನ್ನೆ ಹನ್ನೆಂಟು ವರ್ಷ ಆದಮೇಲೆ ಇಷ್ಟು ಜನ ಒಂದೇ ಪ್ರಶ್ನೆ ಇದೆ ಸರ್ ಇದೇ ವಿರೋಧ ಪಕ್ಷದವರು ಓಪನ್ ಬಸ್ ಮೆರವಣಿಗೆ ಮಾಡ್ಬೇಕಂತ ಹೇಳಿದ್ರಲ್ಲ ಯಾಕೆ ಡಿಲೀಟ್ ಮಾಡಿದ್ರು ಅದು ಎಲ್ಲರೂ ನಮ್ಮ ರಾಜ್ಯದ ಎಲ್ಲ ಬಿಜೆಪಿ ನಾಯಕರು ಕೂಡ ಮಾಡಿದ್ರಲ್ಲ ಅದನ್ನ ಆ ಪ್ರಸ್ತಾಪ ಮಾಡಿದ್ರಲ್ಲ ನಾವು ನಿರಾಕರ ಮಾಡಿದಕ್ಕೆ ಗೃಹ ಸಚಿವರಿಗೆ ಏನೇನು ಬಾಯಿಗೆ ಬಂದಂಗೆ ಮಾತಾಡಿದ್ರು ತೆಗೆದು ನೋಡಿ ತಾನು ನಿಮ್ಮ ನಿಮ್ಮ ಮಾಧ್ಯಮದ ಮುಂದಾನೆ ಮಾತಾಡಿದ್ದಾರೆ ಪ್ರಸಾರ ಮಾಡ್ತರು ವಿಜೇತರಿಗೆ ನೀವು ಸರಿಯಾದ ಸೂಕ್ತವಾದ ಸ್ಥಾನಮಾನ ಕೊಡ್ತಾ ಇಲ್ಲ ಗೌರವ ಕೊಡ್ತಾ ಇಲ್ಲ ಅಂತ ಇದು ಆದ ತಕ್ಷಣ ಅದನ್ನು ಹೇಳ್ತಾರೆ

ಯಾರ್ಯಾರು ಬರ್ತಾ ಇದ್ದಾರೆ ಅವ್ರೆಲ್ಲರೂ ಮಾಡಿದ್ದಾರೆ ಈಗ ಅಲ್ಲೂ ಅರ್ಜುನ್ ವಿಚಾರ ತಾವು ಪ್ರಸ್ತಾಪ ಮಾಡಿದ್ದೇವೆ ಈಗ ಇದೇ ನಿನ್ನೆ ಬಿಜೆಪಿ ರಾಷ್ಟ್ರ ಅಧ್ಯಕ್ಷರಿಂದ ಹೇಳ್ಕೊಂಡು ಎಲ್ಲರೂ ಅದೇ ಪ್ರಸ್ತಾಪ ಮಾಡಿದ್ದಾರೆ ಮತ್ತ ಅವ್ರು ಯಾಕೆ ಮಾಡಿಲ್ಲ ಅದೇ ಮಾನದಂಡ ಅಲ್ಲಿ ಯಾಕೆ ಮಾಡಿಲ್ಲ ಮಾಡಬಹುದಾಗಿತ್ತಲ್ಲ ಅವರು ನಾವು ಅಟ್ಲೀಸ್ಟ್ ತಮ್ಮ ಮುಂದೆ ಕುತ್ಕೊಂಡು ಯಾರ ಯಾರಿಗೆ ಯಾರು ಇಲ್ಲಿ ಸಂತ್ರಸ್ತರಿದ್ದಾರೆ ಯಾರು ಸೀರೋಗಿದ್ದಾರೆ ಅವ್ರ ಕುಟುಂಬಕ್ಕೆ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕಾಗಿಲ್ಲ ಸರ್ಕಾರದ ರೆಸ್ಪಾನ್ಸಿಬಿಲಿಟಿ ನಾವು ನಿನ್ನೆ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಹೇಳಿದಾರಲ್ಲ ವಿ ಆರ್ ನಾಟ್ ಟ್ರೈ ಟು ಡಿಫೆಂಡ್ ಎನಿಥಿಂಗ್ ಆರ್ ಎನಿ ಒನ್ ಲೋಪ್ಗಳು ಆಗಿವೆ ಆ ಲೋಪ್ಗಳನ್ನು ಸರಿಪಡಿಸುವ ಜವಾಬ್ದಾರಿ ನಮ್ದಿದೆ ದಟ್ ಈಸ್ ದ ದೊ ಕ್ಯಾರೆಕ್ಟರಿಸ್ಟಿಕ್ ಆಫ್ ಮೆಚೂರ್ ಗವರ್ಮೆಂಟ್ ಮೆಚ್ಯೂರ್ ಗವರ್ನೆನ್ಸ್ ನಾಲ್ಕಂದ್ರೆ ಗುಜರಾತ್ನಲ್ಲಿ ಏನು ಕೆಲವು ಬ್ರಿಡ್ಜ್ಗಳು ಬಿತ್ತಲ್ಲ ಬಿಹಾರ್ನಲ್ಲಿ ತಿಂಗಳಿ ಒಂದು ಬ್ರಿಡ್ಜ್ ಬೀಳ್ತಾ ಇದೆ ಅಲ್ಲ ಮತ್ತೆ ಕುಂಮೇಳಲ್ಲ ಆಯ್ತಲ್ಲ ಅವೆಲ್ಲನೂ ಕೂಡ ಸರ್ಕಾರಿ ಪ್ರಯೋಜಿಸಿದ್ದಾರೆ ಆ ಕಡೆ ಹೋಗ್ತಿನ ಮುಂಚೆ ಇಲ್ಲ ಒಂದ್ ಒಂದ್ ಕೊಡ್ಲಿಲ್ಲ ಇದನ್ನ ಇದು ಮುಗಿಸ್ಬಿಡ್ತೀವಿ ಸರ್ ಅಲ್ಲಿ ಬರ್ತೀವಿ ನಾವು ನೋಡಿ ಒಂದ್ ತಾವು ತಿಳ್ಕೋಬೇಕು ಸರ್ ಯಾವತ್ತೂ ಕೂಡ ನಮ್ಮ ಸರ್ಕಾರ ಏನೇ ಇದ್ರೂ ಕೂಡ ನಿಮ್ಮ ಎದುರಿಗೆ ಬಂದು ಟ್ರಾನ್ಸ್ಪರೆಂಟ್ ಆಗಿ ಮಾತಾಡ್ತಾ ಇದ್ದೀವಿ ಯಾವ್ದೇ ಇಲ್ಲಿವರೆಗೂ ಹಿಂದೆ ಬಿ ಜೆ ಪಿ ಅವ್ರ ತರಾ ಓಡೋಗ ಪ್ರಶ್ನೆ ಯಾರ್ದೂ ಇಲ್ಲ ಸರ್ ಈಗ ತಾವು ಹೇಳ್ತಾ ಇದ್ರಲ್ಲ ಸರ್ ನೀವು ಅದು ಇದು ಸರ್ಕಾರಿ ಪ್ರಾಯೋಜಿತ ಇದೆ ಅಂದ್ರೆ ಸರ್ ಅದಕ್ಕೂ ಆಗಿದ್ದು ಸರ್ಕಾರಿ ಪ್ರಾಯೋಜಿತನಾ ಅವ್ರು ಅದನ್ನು ಮೀಡಿಯಾ ಕವರ್ ಮಾಡಲಿಕ್ಕೆ ಬಿಟ್ಟಿಲ್ಲ ಎಷ್ಟು ಜನ ತೀರೋಗಿದ್ರೆ ಅಂತ ಇನ್ನೂ ಗೊತ್ತಿಲ್ಲ ಅದಾದಮೇಲೆ ಇಷ್ಟು ಜನ ತೀರೋದ್ರೂ ಅವರು ಕೂಡ ಸ ವಿಜಯೋತ್ಸವ ಮಾಡಿ ಸಂಭ್ರಮ ಮಾಡಿ ವಿಶ್ವದ ಅತಿ ದೊಡ್ಡ ಸಂಗಮ ಅಂತ ಮಾನವ ಸಂಗಮ ಅಂತ ಇನ್ನೂ ಕಾಪಗೆಟ್ ಮಾಡ್ತಾ ಇದ್ದಾರೆ ಪ್ರಶ್ನೆಗಳು ಕೇಳೋರು ಯಾರು ತಾವು ಕೇಳಿದಾಗ ನಾವು ಕುತ್ಕೊಂಡು ಹೇಳೋ ಧೈರ್ಯ ಇದೆ ನಮಗೆ ನಮ್ದು ಏನಾದರೂ ಮಿಸ್ಟೇಕ್ ಇದ್ರೆ ನಮ್ದೇನಾದರೂ ರೋಪ್ಗಳಿದ್ರೆ ಅದನ್ನು ಒಪ್ಕೊಂಡು ನಾವು ಅದನ್ನ ಸರಿಪಡಿಸಿ ನಾವು ಸಾರ್ವಜನಿಕರ ಮುಂದೆ ನಮ್ಮ ತಲ್ಪ ಇದೆ ಆಮೇಲೆ ಸಾರ್ವಜನಿಕರು ಏನ್ ತೀರ್ಪು ಕೊಡ್ತಾರೆ ಈಗ ಪ್ರಶ್ನೆ ಏನಿತ್ತು ಸರಿ ನೀವು ನಮ್ಮ ಅವ್ರ ರಾಜೀನಾಮೆ ಕೇಳ್ತಾ ಇದಾರೆ ಬೇರೆ ನಾಯಕರು ನಾವು ಹೇಳ್ತಾ ಇದ್ರೆ ಹೋಲಿಕೆ ಮಾಡಿ ಹೇಳಿ ಸರ್ಕಾರಿ ಪ್ರಾಯೋಜಿತ ಅಂದ್ರೆ ಅದು ಅದಕ್ಕೂ ಒಂದೇ ಮಾನದಂಡ ಇರ್ಬೇಕು ಇದಕ್ಕೂ ಒಂದೇ ಮಾನದಂಡ ಅಲ್ಲ ತಾವು ಕೇಳ್ತಾ ಇರೋ ಪ್ರಶ್ನೆಗೆ ಇಲ್ಲ ಎರಡು ಮೂರು ದಿನ ಆದಮೇಲೆ ನಾನು ಅದನ್ನೇ ಮೊದಲೇ ಹೇಳಿದ್ದು ಎಲ್ಲ ಕಡೆ ನೀವು ಬೇರೆ ಕಡೆ ನೋಡಿದ್ರೆ ಮಿನಿಮಮ್ ಎರಡು ದಿನ ಆದಮೇಲೆ ಹೋಗಿದ್ವಿ ಆರ್ ಸಿ ಬಿ ದವ್ರು ಇರ್ಬೋದು ಬಿ ಸಿ ಸಿ ಐ ಅವ್ರು ಇರ್ಬೋದು ಸರಿ ಐ ಪಿ ಎಲ್ ಅವ್ರು ಇರ್ಬೋದು ಅಥವಾ ಬಿ ಸಿ ಸಿ ಐ ಇರ್ಬೋದು ಕೆ ಎ ಸಿ ಅವ್ರು ಇರ್ಬೋದು ನಾಳೆನೇ ಮಾಡಬೇಕು ಯಾಕೆ ಅಂತ ಯಾರು ತೀರ್ಮಾನ ತೊಗೊಂಡಿದ್ದು ಅದರಿಂದ ನನಗೆ ಗೊತ್ತಿಲ್ಲ ಸರಿ ಗೊತ್ತು ಬೈಯಕ್ತಿಕವಾಗಿ ಗೊತ್ತಿಲ್ಲ ಆದರೆ ಅವರು ಯಾವಾಗ ಓಪನ್ ಬಸ್ನಲ್ಲಿ ಮೆರವಣಿಗೆ ಮಾಡಬೇಕು ಅದು ಎಲ್ಲ ಕೇಳಿದಾಗ ನಾವು ನಿರಾಕರಿಸಿದ್ದೆವು ಯಾಕಂದರೆ ನಮ್ಗೆ ಎರಡು ದಿನ ಒಂದೆರಡು ದಿನ ಪ್ರಿಪರೇಷನ್ ಬೇಕಾಗುತ್ತೆ ಅಂತ ಅದಕ್ಕೆ ವಿರೋಧ ಪಕ್ಷದ ನಾಯಕರು ಏನು ಹೇಳಿದರು ನೀವು ಆಕಸ್ಮಿಕವಾಗಿ ಆದಂತ ಗೃಹ ಸಚಿವರು ಇವರು ಓಪನ್ ಮೇರೆ ವಿಜಯೋತ್ಸವ ಓಪನ್ ಬಸ್ ನಲ್ಲಿ ಮಾಡಬೇಕು ಅಂದ್ರೆ ತೆರೆದ ವಾಹನಗಳಲ್ಲಿ ಮಾಡಬೇಕು ಅಂದ್ರೆ ನೀವು ಮಾಡಿಸ್ತಾ ಇಲ್ಲ ಅಂತ ಮಾಡಿಸ್ತಾ ಇಲ್ಲ ನೀವು ಕ್ರಿಕೆಟಿಗರಿಗೆ ಮಾಡ್ತಾ ಇರೋಂಥ ಅವಮಾನ ಅಂತ ವಿರೋಧ ಪಕ್ಷದವರೇ ಹೇಳಿದ್ರಲ್ಲ ಯಾಕೆ ಅದು ಮಾತನ್ನ ಹಿಂದ್ ಪಡೆದ್ರು ಅವರು ಇವಾಗ ನಾನು ಡಿಫೆಂಡ್ ಹೋಗ್ತಾ ಇಲ್ವಾ ಮುಖ್ಯಮಂತ್ರಿಗಳು ಆಗ್ಲೇ ಯಾರು ಏನು ನಿರೀಕ್ಷೆ ಇರ್ಲಿಲ್ಲ ನಾವು ಆಗ್ಬೇಕಂತ ನಮ್ ಕೈಲಾದಷ್ಟು ನಾವು ಶಕ್ತಿ ನೀರು ಮಾಡಿದ್ವಿ ನಮ್ಮ ಕಲಬುರ್ಗಿನಲ್ಲೇ ನೋಡಿ ಮುಂಜಾನೆ ನಾಲ್ಕು ಗಂಟೆ ತನಕ ವಿಜಯೋತ್ಸವ ಆಯ್ತು ಬೆಂಗಳೂರಿನಲ್ಲಾಯ್ತು ಇಡೀ ರಾಜ್ಯದಲ್ಲಾಯ್ತು ಈಗಾಗ್ಲೇ ಬಂದೋಬಸ್ತಿಗೆ ನಾವು ಎಲ್ಲ ಕಡೆ ಡಿಪ್ಲಾಯ್ ಮಾಡಿದ್ವಿ ಮತ್ತೆ ಬೆಂಗಳೂರಿಗೆ ಅಷ್ಟು ಬೇಗ ಕಲ್ಸೋದು ಕೂಡ ಕಷ್ಟ ಆಗ್ತಿರ್ಬೋದು ಸೊ ಅದರಿಂದ ನಾವು ಯಾವುದೇ ರೀತಿಯಾದಂಥ ಉದ್ದೇಶಪೂರ್ವಕವಾಗಿ ಲೋಪಗಳಾಗಿದೆ ಅಂತ ನಾನು ಹೇಳಕ್ಕೆ ಹೋದ ನಾನು ಹೇಳ್ದಂಗೆ ವಿ ಆರ್ ಅ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ವಿ ಹವ್ ಟೇಕನ್ ರೆಸ್ಪಾನ್ಸಿಬಿಲಿಟಿ ಮುಂದೆ ಆಗಲಾರ್ದಂಗೆ ನಾವು ನೋಡ್ಕೋಬೇಕಾದಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಮಾಡಬೇಕು ಅಂತ ಕೂಡ ಈಗಾಗಲೇ ಸೂಚನೆಗಳನ್ನು ನೀಡಿದ್ದಾರೆ ಅದಕ್ಕೆ ಆ ಜ್ಯೂರಿಸ್ಟಿಕ್ಷನ್ನಲ್ಲಿ ಆ ವ್ಯಾಪ್ತಿಯಲ್ಲಿ ಯಾವ್ಯಾವ ಅಧಿಕಾರಿಗಳು ಬರ್ತಾರೆ ಏನೇನು ಲೋಪಗಳಿದೆ ಅದನ್ನು ಮೇಲೋಟ ಗಮನಿಸಿ ಈಗ ಅವರಿಗೆ ಅಮಾನತ್ ಕೂಡ ನಾವು ಮಾಡಿದ್ದೇವೆ ಇದರಲ್ಲಿ ಬಿ ಜೆ ಪಿಯವರು ರಾಜಕೀಯ ಬೆರೆಸಲಿಕ್ಕೆ ಹೋಗ್ತಾ ಇದ್ದಾರೆ ಬೇರೆ ರಾಜಕೀಯ ಬೆರೆಸಲಿಕ್ಕೆ ಹೋಗ್ತಾ ಇದ್ದಾರೆ ಅದು ಅವ್ರು ಏನು ಮಾಡಬೇಕು ಅವ್ರು ಪೊಲಿಟಿಕಲಿ ಮಾಡಿಕೊಡಿ ಆದರೆ ಸ್ವಲ್ಪ ಅವರು ಕೂಡ ಆತ್ಮಾವಲೋಕನ ಮಾಡಿಕೊಡಿ ಏನು ಅವ್ರೇನು ರಾಜೀನಾಮೆ ಕೇಳೋದು ಅದು ಮಾಡ್ತಾ ಇದ್ದಾರಪ್ಪ ಬೇರೆ ಬೇರೆ ರಾಜ್ಯದಲ್ಲಿ ಇಂತ ಘಟನೆ ಆದಾಗ ಅವರ ಮುಖ್ಯಮಂತ್ರಿಗಳು ಏನ್ ಮಾಡಿದ್ರು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಏನ್ ಮಾಡಿದ್ರು ಹೋಲಿಕೆ ಮಾಡಿ ಮಾತಾಡ್ತೀವ್ರು